SMVT Bengaluru Murudeshwar ಎರಡನೇ ಪಾರ್ಟಿಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ರೀ. ಒಂದನೇ ಪಾರ್ಟ್ ಒಳಗೆ ನೋಡಿದ್ದೀರಿ, ನಾವು SMVT ಬೆಂಗಳೂರಿಂದ ಈ ಜರ್ನಿನ ಸ್ಟಾರ್ಟ್ ಮಾಡಿ ಕರ್ನಾಟಕ ಎಕ್ಸ್ಪ್ರೆಸ್ನ ಔಟರ್ದಾಗ ನೋಡ್ಕೊಂತ ಎಂಟ್ರಾಗಿದ್ವಿ KSR Bengaluru city ಜಂಕ್ಷನ್ಗೆ. ಅಲ್ಲಿಂದ ಚೆನ್ನೈ ಎಕ್ಸ್ಪ್ರೆಸ್ ನಮ್ಮನ್ನು ಯಾವಾಗ ಓವರ್ಟೇಕ್ ಹೊಡಿತೈತಿ, ವಂದೇ ಭಾರತ್ ಯಾವಾಗ ಓವರ್ಟೇಕ್ ಹೊಡಿತೈತಿ ಅಂತೇಳಿ ಚಿಂತೆ ಮೇಲೆ ನಾವು ಬಂದು ಎಂಟ್ರಾಗಿದ್ವಿ ಮೈಸೂರಿಗೆ. ಆ ಓವರ್ಟೇಕ್ ಯಾವಾಗ ಆತ ಎಲ್ಲ ನೋಡ್ಬೇಕಂದ್ರೆ ನೀವು ಫಸ್ಟ್ ಪಾರ್ಟ್ ನೋಡ್ಬೇಕು. ಫಸ್ಟ್ ಪಾರ್ಟ್ ನೋಡಿ ಆಮೇಲೆ ಸೆಕೆಂಡ್ ಪಾರ್ಟಿಗೆ ಬರ್ರಿ, ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಬರೀ ಸೆಕೆಂಡ್ ಪಾರ್ಟ್ನ ಸ್ಟಾರ್ಟ್ ಮಾಡೋಣ ಈಗ ಸುಬ್ರಹ್ಮಣ್ಯ ರೋಡಿಂದ. ಮತ್ತು ಉಡುಪಿಗಿಂತ ಮೊದಲು ಒಂದು ಟ್ರ್ಯಾಕ್ ಸೌಂಡ್ ಬರುತ್ತೆ ರೀ, ಅದನ್ನು ಮಾತ್ರ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಬರ್ರಿ ಎಂಟ್ರಾಗಣಂತ ಸುಬ್ರಹ್ಮಣ್ಯ ರೋಡಿಗೆ.
फाइनली शेड बन के तैयार हो गया। जिसकी यहाँ पे देखो स्टेशन। और
ಅವರ್ ಡಿಲೇ ಆಗಿ ನಮ್ಮ ಮುರುಡೇಶ್ವರ ಎಕ್ಸ್ಪ್ರೆಸ್ ಈಗ ಎಂಟ್ರಾಗೈತೆ ರೀ ಸುಬ್ರಹ್ಮಣ್ಯ ರೋಡಿಗೆ. ಹೌದ್ರಿ, ಒಂದು ತಾಸು ಡಿಲೇ ಆಗೈತಿ. ಯಾಕಂದ್ರೆ ನಾವು ಅರ್ಧ ತಾಸು ಡಿಲೇ ಆಗಿನ ಬಿಟ್ಟಿದ್ವಿ ಮೈಸೂರಿಂದ, ಸಾಮಾನು ಡಿಲೇ ಆತ. ಮತ್ತು ಇಲ್ಲಿಂದ ನೀವು ಸುಬ್ರಹ್ಮಣ್ಯದಿಂದ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನಿಂದ ಸುಬ್ರಹ್ಮಣ್ಯಕ್ಕೂ ಹೋಗ್ಬೋದು, ಧರ್ಮಸ್ಥಳಕ್ಕೂ ಹೋಗ್ಬೋದು. ಧರ್ಮಸ್ಥಳಕ್ಕದು ಎಲ್ಲ ಬಸ್ ಗೀಸ್ ಇಲ್ಲಿ ನಿಮ್ಮ ಹೊರಗೆ ಸಿಕ್ಕ ಬಿಡ್ತಾವೆ. ಬರ್ರಿ ಹೋಗೋಣ ಅಂತ. ಯಾಕೆ ಬ್ರೋ, ಅರ್ಲಿ ಮಾರ್ನಿಂಗ್ ಹೆಂಗಿತ್ತು ಶಾರ್ಟ್ಸ್ ಎಲ್ಲ?
ಚೆನ್ನಾಗಿತ್ತು. 5:30 ಅಲಾರಾಮ್ ಹಾಕಿದ್ವಿ, ನೋಡಿದ್ರೆ 6, 6:45.
6:30ಗೆ ಎದ್ದಿದ್ದು.
ಇಲ್ಲ, ನಾನು 6:45.
ಇಲ್ಲಿ ನೋಡ್ರಿ, ಇಲ್ಲಿ ಬಸ್ಸು ಬಂದೈತಿ ಇಲ್ಲಿ.
ಏನದು ಡಬಲ್ ಡೆಕ್ಕರ್ ಬಸ್ಸಾ? ಇಲ್ಲ.
ಯಾಕೆ ಇನ್ನ ನಿನ್ನಿದು ಆಗಿಲ್ವಾ?
ಏ ಬ್ರೋ, ನಿಮಗೆ ಇಯರ್ಫೋನ್ ಸಿಗ್ತಾ ನಿಮ್ಗೆ?
ಇಯರ್ಫೋನ್ ಸಿಕ್ತಿಲ್ವಾ? ಡಿಪಾರ್ಟ್ ಆದ್ವಿ ರೀ ನಾವೀಗ. 15 ನಿಮಿಷ ಸ್ಟಾಪ್ ಐತೆ, ಯಾಕಂದ್ರೆ ಬ್ಯಾಂಕರ್ಸ್ ಅಟ್ಯಾಚ್ ಮಾಡಿರ್ತಾರೆ, ಅವ ಬ್ರೇಕಿಂಗಿಗೆ ಹೆಲ್ಪ್ ಮಾಡ್ತಾವ್ರಿ. ಸಕಲೇಶ್ಪುರದಿಂದ ಸುಬ್ರಹ್ಮಣ್ಯ ಮಠ. ಎಲ್ಲರಿಗೂ ಶುಭ ಮುಂಜಾನೆ ರೀ. ಶುಭ ಮುಂಜಾನೆ ಫ್ರಮ್ ಕಬಕಪುತ್ತೂರು. ಕಬಕಪುತ್ತೂರು ಮತ್ತು ಬಂಟ್ವಾಳ ತೋರ್ಸಂಗಿಲ್ಲ ಅಂತೇಳಿ ಭಾಳ ಜನ ಹೇಳ್ತಿದ್ರಿ. ಯಾಕಂದ್ರೆ ಅರ್ಲಿ ಮಾರ್ನಿಂಗ್ ಬಂದ್ಬಿಡ್ತಿದ್ದೆ, ಮಕ್ಕೊಂತಿದ್ದೆ, ಹೇಳಿಲ್ಲ. ಈಗ ಜೊತೆ ಅದಾರಂದ್ರೆ ಒಂದು ಸ್ವಲ್ಪ ಹೇಳೋಂಗೆ ಅಲಾರಾಮ್ ಗಿಲಾರಾಮ್ ಇಟ್ಟು ಮಕ್ಕೋಬೋದು. ಯಾಕಂದ್ರೆ ಇನ್ನೊಬ್ರಿಗೆ ಡಿಸ್ಟರ್ಬ್ ಮಾಡಿ ಅಲಾರಾಮ್ದು ಇಟ್ರೆ ಬೈಕೋತ ಕುಂದಿರ್ತಾರೆ. ಅನ್ಭವಿಸಿ ನಾನು ಅದಕ್ಕೆ ಹೇಳತ್ತೀನಿ. ರೀಸೆಂಟಾಗಿ ಒಂದು ಜರ್ನಿ ಮಾಡಿದ್ದೆ, ಹೇಳಕ್ಕೆ ಹೋಗಂಗಿಲ್ಲ ನಾನು. ಅಲಾರಾಮ್ ಇಟ್ಟು ಮಕ್ಕೊಂಡಿದ್ದೆ, ಬಾಜು ಇದ್ದಾರ ನೀವು ಮಕ್ಕೋರಿ, ನೀವು ಹೇಳೋದಿದ್ರೆ ಹೇಳ್ರಿ, ಇನ್ನೊಬ್ರನ್ನ ಯಾಕೆ ಡಿಸ್ಟರ್ಬ್ ಮಾಡ್ತೀರಂತಂತಂದ್ರೆ ಅದಕ್ಕೆ ನನಗೂ ಏನೋ ಒಂದು ಟೈಪ್ ವ್ಯಾಲಿಡ್ ಅನ್ನಿಸ್ತೆ, ಅದಕ್ಕೆ ಸುಮ್ಮನೆ ಅದೇ. ಯಾಕಂದ್ರೆ ನಾವಾಗ ಅಲಾರಾಮ್ ಇಟ್ಟಿದ್ದೆ 5:30ಗೆ. ಹಾಂ, ಇರ್ಲಿ ಬಿಡ್ರಿ. ಮತ್ತೆ ಮಾತಾಡ್ಬೇಕಂದ್ರೆ ಕಬಕ ಪುತ್ತೂರ್ಗೂ 55 ನಿಮಿಷ ನಾವು ಡಿಲೇ ಆದೀವಿ.
ಇಲ್ಲಿಂದ ನಮ್ಮ ನೆಕ್ಸ್ಟ್ ಸ್ಟಾಪ್ ಬರುತ್ತೆ ಬಂಟ್ವಾಳ. ಬಂಟ್ವಾಳದಿಂದ ಜಂಕ್ಷನಿಗೆ ಹೋಗಿ ಜಂಕ್ಷನಿಂದ ಸೆಂಟ್ರಲ್, ಸೆಂಟ್ರಲ್ ಒಳಗೆ ಲೋಕೋ ರಿವರ್ಸಲ್ ಆಗುತ್ತೆ ರೀ. ಸೆಂಟ್ರಲ್ ಒಳಗೆ ನೋಡೋಣ ಅಂತ ತಿನ್ನಕ್ಕೆ ಏನೇನು ಸಿಗುತ್ತೆ ಅಂತೇಳಿ ಫಸ್ಟ್ ಪ್ಲಾಟ್ಫಾರ್ಮ್ ಹೋಗಿ ತರೋ ಪ್ಲಾನ್ ಐತಿ. ಯಾಕಂದ್ರೆ ಲೋಕೋ ರಿವರ್ಸಲ್ ಲೋಕೋ ಚೇಂಜ್ ಆಗುತ್ತೆ. ಬಟ್ ಏನು ಪ್ರಾಬ್ಲಮ್ಪ ಅಂತಂದ್ರೆ ಲೋಕೋ ರಿವರ್ಸಲ್ ಒಂದಾದ್ರೆ ಒಂದು 20 ನಿಮಿಷ ಹಿಡಿಬೋದು ರೀ. ಬಟ್ ಲೋಕೋ ಚೇಂಜ್ ಆಗಿರೋದ್ರಿಂದ ಅದನ್ನು ಅಲ್ಲೇ ಡಿಟ್ಯಾಚ್ ಮಾಡಿ ಇದನ್ನು ಅಟ್ಯಾಚ್ ಮಾಡಿಬಿಟ್ರೆ ಅಂತ 10 ನಿಮಿಷದಾಗ ಅದು ಗೊತ್ತಾಗಂಗಿಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ.
ಮ್ಯಾಂಗ್ಳೂರ್ ಯಶವಂತಪುರ.
ಈಗ ಯಶವಂತಪುರ ಮಂಗಳೂರು, ಮಂಗಳೂರು ಯಶವಂತಪುರ ಐತಲ್ರಿ, ಕಾರವಾರ ಗಾಡಿ ಇಡ್ರಿ, ಯಾವ್ದೋ ಇಡ್ರಿ ನೀವು ಗೊಮ್ಮಟೇಶ್ವರ, ಇದಕ್ಕೆ ಒಂದು ಎಕ್ಸ್ಟ್ರಾ ಅಮೌಂಟ್ ಕೊಚ್ಚಕಾರ ಅಂದ್ರೆ 3 ಟೈರ್ ಎಕನಾಮಿ ಕುತ್ಕೊಂಡು
मजा आ गया भाई, AC 3 tier economy लग गया, लेट के मस्त से आ सकते हैं।
आप बोले थे लग जाएगा।
मजा आ गया। अब तो जो कारवार से चलती है तब उसमें लोग आराम से आ सकते हैं।
ಬರಕ್ ಇಷ್ಟ ಇಲ್ದಾರ ಆರಾಮ್ ಮಲ್ಕೊಂಡ್ ಬರ್ಬೋದು ನೋಡಿ, ಹಂಗಾಗಿದೆ.
देखो पूरा जनरल खाली, लोग सो के आ रहे हैं,
ಆರಾಮ್ ಸೆ ಖಾಲಿ ಹೋತ ಹರ್ ದಿನ ಖಾಲಿ ಜಾತ.
पूरे लेट के आ रहे हैं भाई, आप सो के जा रहे हैं। सीटिंग में।
ಏನ್ರ ಮೂಡ್ಬಿದ್ರೆದು ಹೋಗ್ಬೇಕಂತ ಹೇಳಿ ಪ್ಲಾನ್ ಮಾಡ್ರಿ ಅಂದ್ರೆ ಆ ಸೈಡಿಂದ ಈ ಸೈಡಿಗೆ ಬಂದು ಮೂಡ್ಬಿದ್ರೆ ಹೊಂಟ್ರ ಅಂತಂತಂದ್ರೆ ಬೆಸ್ಟ್ ಬಂದ್ಬಿಟ್ಟು ಬಂಟ್ವಾಳ ಸ್ಟೇಷನ್. ಬಂಟ್ವಾಳ ಕೇಳ್ರಿ, ಬಂಟ್ವಾಳ ಕೇಳಿದ ನಿಮ್ಮ ಹೊರಗೆ ಹೋದ್ರೆ ಬಸ್ ಸಿಕ್ಕ ಬರ್ತಾವ, ಮೂಡ್ಬಿದ್ರೆ ಹೋಗತ್ತೆ. ಇದೇ ಬಸ್ ಪ್ಲಾನ್. ಅಂಡರ್ ಕನ್ಸ್ಟ್ರಕ್ಷನ್ ಐತ್ರಿ ಪೂರತ ರೈಲ್ವೆ ಸ್ಟೇಷನ್.
ಎಂಟ್ರ್ ಆದೇವ್ರಿ ನಾವೀಗ ಮಂಗಳೂರು ಜಂಕ್ಷನಿಗೆ. ಯಾವುದೋ ಟ್ರೈನ್ ಡಿಪಾರ್ಚರಿಗೆ ರೆಡಿಯಾಗಿ ನಿಂತದೆ, ಡಿಪಾರ್ಟ್ ಆಗೇ ಬಿಡುತ್ತೆ.
नेत्रावती।
ಅಂತ್ಯೋದಯ ಮಂಗಳೂರು ಜಂಕ್ಷನ್ ಕೋಚ್ವೇಲಿ.
हाँ, इसका रेक अभी शिफ्ट कर रहे हैं ना।
हाँ,
अंत्योदय एक्सप्रेस थी ये।
Murdeshwar express platform क्रमांक 3 पर
हमारी ट्रेन ने तो मस्त एक्सेलरेशन ले लिया यहाँ पे, जैसे यहाँ पे हॉल्ट ही नहीं है गाड़ी का।
लोको पायलट भूल गए लगते हैं स्टॉप.
रिटर्न में ट्रेन यहाँ नहीं रुकती है, जाने के टाइम।
ಮುರುಡೇಶ್ವರ ಎಕ್ಸ್ಪ್ರೆಸ್ ಒಂದ್ ತಾಸು ಡಿಲೇ ಆಗಿದ್ದಕ್ಕೆ ನಮಗೆ ಸಿಗ್ಲಿಲ್ರಿ ಮಂಗಳೂರು ಸೆಂಟ್ರಲ್ ಮಡಗಾಂವ್ ವಂದೇ ಭಾರತ್. ಬಟ್ ಏನಿಲ್ಲ, ನಾವು ಬಂದ್ ತಲುಪಿ ಈಗ ಮಂಗಳೂರು ಜಂಕ್ಷನ್ಗೆ. ಟ್ರೈನ್ ಸ್ಟಾಪ್ ಐತಿ ಜಂಕ್ಷನ್ ಸೆಂಟ್ರಲ್ ಎರಡು ಕಡೆ. ಫಸ್ಟ್ ಜಂಕ್ಷನ್ಗೆ ಬರುತ್ತಾ ಬೆಂಗಳೂರಿಂದ ಬರುತ್ತ ಮುಂದೆ, ಆಮೇಲೆ ಸೆಂಟ್ರಲ್ಗೆ ಹೋಗುತ್ತಾ. ಮುರುಡೇಶ್ವರದಿಂದ ಬರುತ್ತ ಮುಂದೆ ಫಸ್ಟ್ ಸೆಂಟ್ರಲ್ಗೆ ಬರುತ್ತಾ ಆಮೇಲೆ. ಅಲ್ಲ, ಇಷ್ಟು ಡಿಲೇ ಮಾಡ್ಸಿದ್ರೆ ಹೆಂಗೆ?
Welcome to Mangaluru.
Welcome to Mangaluru. ಯಾಕೆ ನಿದ್ದೆಗಣ್ಣಲ್ಲಿದ್ರ? ಟ್ರೈನ್ ಡಿಪಾರ್ಚರಿಗೂ ರೆಡಿ ಆಯ್ತು ನೋಡ್ರಿ.
ಆಯ್ತಾ?
ಹಾ, ಜಂಕ್ಷನ್ ಒಳಗ ಅಂಡರ್ ಕನ್ಸ್ಟ್ರಕ್ಷನ್ ಐತ್ರಿ ಜಂಕ್ಷನ್.
ऑलरेडी हमारी ट्रेन।
रुका होगा। चेन्नई, वो चेन्नई वाला होगा, दोपहर वाला।
हाँ,
मत्स्यगंधा।
मत्स्यगंधा ये भी ऐसी होती थी, पर अभी LHB हो गए। ಮುರುಡೇಶ್ವರ ಎಕ್ಸ್ಪ್ರೆಸ್ ಈಗ ಬಂದು ಎಂಟ್ರಿ ಆಗೈತ್ರಿ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ. ಏನಿಲ್ಲ ಅಂದ್ರೆ ಒಂದು ಅರ್ಧ ತಾಸು ಮಟ್ಟ ಸ್ಟಾಪ್ ಸಿಗುತ್ತೆ. ರಿವರ್ಸ್ ಆಗುತ್ತೆ, ಲೋಕೋ ಚೇಂಜ್ ಆಗುತ್ತೆ. ಯಾಕಂದ್ರೆ ನಾವೀಗ ಡೀಸೆಲ್ ಸೆಕ್ಷನ್ದಾಗ ಬಂದಿವಲ್ಲ, ಡೀಸೆಲ್ ಲೋಕೋ ಇತ್ತು. ಈಗ ಅದನ್ನ ಚೇಂಜ್ ಮಾಡಿ ಎಲೆಕ್ಟ್ರಿಕ್ ಲೋಕೋ ಹಾಕ್ತಾರ. ವ್ಯಾಪ್ 4 ನಮ್ಮ ಲೋಕೋಮೋಟಿವ್ ಲೀಡ್ ಬರ್ಬೋದು. ಯಾಕಂದ್ರೆ ಔಟ್ರದಾಗ ನಾನು ನಿಮಗೆ ತೋರಿಸ್ತೇನೆ. ಈಗ ನಾವೆಲ್ಲ ಉಂಟಪ್ಪ ಅಂದ್ರೆ ಫಸ್ಟ್ ಪ್ಲಾಟ್ಫಾರ್ಮಿಗೆ ಊಟ ತರಾಕ, ಅಂದ್ರೆ ನಾಷ್ಟಾ ತರಾಕ. ನೀವು ಏನ್ರ ಇದು ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಆರಾಮ್ ಇದ್ದು ಎದ್ದು ಅಡ್ಡಾಡಿ ನಿಮ್ಮ ಫ್ಯಾಮ್ಲಿಗೆ ಊಟ ತೊಗೊಂಬರ್ಬೋದು. ಆಯ್ತು, ಸಾರಿ, ನಿಮ್ಮ ಫ್ಯಾಮ್ಲಿಗೆ ನಾಷ್ಟಾ ತೊಗೊಂಬರ್ಬೋದು. 10-15 ನಿಮಿಷ ಸ್ಟಾಪ್ ಇರುತ್ತೆ. ಬಟ್ ಇಲ್ಲಿ ವೆಂಡರ್ಸ್ದು ಎಲ್ಲ ಬಂದಾರೆ. ಬಟ್ ನಂಗೆ ಅಲ್ಲಿ ಅಂಗಡಿಯಿಂದ ತರೋದು ಯಾಕೋ ಚಲೋ ಅನಿಸ್ತಾ, ಅದಕ್ಕೆ ತರಾಕ್ ಹೊಂಟೇವು ನಾನು ಮೋಹಿತನ. ನೋಡ್ರಿ, ಫಸ್ಟ್ ಪ್ಲಾಟ್ಫಾರ್ಮಿಗೆ ಬಂದೇವಿ ತೊಗೊಳಕ ಕಾಫಿ, ಪರಾಟ ಅದೆಲ್ಲ. ಇಲ್ಲಿ ಫ್ರೆಶ್ ಕಾಫಿ ಸಿಗುತ್ತೆ, ಅಂದ್ರೆ ಇಲ್ಲೇ ಮಾಡಿಕೊಡ್ತಾರೆ ನಿಮಗೆ. ನಾಷ್ಟಾ ತರಕ್ ಹೋಗಿದ್ದೆ ರೀ, ಅವಾಗ ಸಬ್ಸ್ಕ್ರೈಬರ್ಸ್ ಬಂದಾರ. ನಿಮ್ಮ ಹೆಸರು ಬ್ರೋ?
ರಾಹುಲ್ ವರ್ಮಾ ಅಂತ.
ರಾಹುಲ್, ಅಶ್ವಿನ್. ಇವ್ರ ಜೊತೆ ಮೀಟ್ ಆಗ್ತೀನಿ, ನಿಮ್ಗೆ ಸಿಗ್ತಾನೆ ಅಂದ್ರೆ ಭಾಳ ಖುಷಿ ಆಗುತ್ತೆ ಹಿಂಗೆಲ್ಲ ಬಂದು ಮೀಟ್ ಆದಾಗ. ನಾನು ಸ್ಟೋರಿ ಹಾಕಿದ್ದೆ ನಿನ್ನೆ, ಅದನ್ನ ನೋಡಿ ಟ್ರೈನ್ ಗೆಸ್ ಮಾಡ್ಕೊಂಡು ಬಂದಾರ. Thank you. ನೋಡ್ರಿ, ಇಲ್ಲಿ ಮಂಗಳೂರೊಳಗೆ ಪೂರ್ತಿ ನಿಮ್ಗೆ ಆಲ್ಮೋಸ್ಟ್ ICF ಟ್ರೈನ್ಗಳ ನೋಡಕ್ ಸಿಗ್ತಾವ. ಅದು ಮತ್ತು ವ್ಯಾಪ್ 4 ಜೊತೆನೇ ಬರ್ತಾವ. ಅರಕ್ಕೋಣ ಮತ್ತು ವ್ಯಾಪ್ 4 ಎಂಟ್ರಿ ಆಯ್ತು. ಯಾವ ಟ್ರೈನ್ ಇರ್ಬೋದು ಇದು? ಮಲಬಾರ್ ಎಕ್ಸ್ಪ್ರೆಸ್. ಇದ್ರದ್ದು ರೇಕ್ ಶೇರಿಂಗ್ ಗೇರ್ ಸೈಕ್ ಆಗ್ಬಿಡ್ತೀರಿ. ವೆಸ್ಟ್ ಕೋಸ್ಟ್ ಜೊತೆ ಐತಿ, ಮಲಬಾರ, ಮಾವೇಲಿ ಮತ್ತು ಇದ ಸೂಪರ್ ಫಾಸ್ಟ್ ಮೇಲ್ ಎಲ್ಲಾ ಕೂಡ ಜೊತೆ ರೇಕ್ ಶೇರಿಂಗ್ ಐತಿ. ಡಿಪಾರ್ಟ್ ಆದ್ವಿ ರೀ ನಾವು ಮಂಗಳೂರು ಸೆಂಟ್ರಲ್ ಇಂದ. ಇದೇನ್ ಮಲಬಾರ್ ಎಕ್ಸ್ಪ್ರೆಸ್ ಎಂಟ್ರ್ ಆಗೈತಲ್ರಿ, ಇದ್ರದ್ದು ರೇಕ್ ಶೇರಿಂಗ್ ಕೇ ತಲೆ ಹಾಪಾಗ್ಬಿಡುತ್ತೆ. Malabar, Maveli, West Coast, super fast mail ಎಲ್ಲ ಅದ್ರ ಜೊತೆ ರೇಕ್ ಶೇರಿಂಗ್ ಐತಿ. ನನಗೆ ಅನ್ಸೋ ಮಟ್ಟಿಗೆ ನಾರ್ತ್ ಪಾರ್ಟ್ ಆಫ್ ಕೇರಳ ಇಂದ ಇಲ್ಲಿ ಕಲ್ಯಾಕ್ ಜಾಸ್ತಿ ಜನ ಬರ್ತಾರಂತೆ. ಯಾಕಂದ್ರ ಪ್ರತಿಯೊಂದು ಟ್ರೈನು ಬರೀ ಸ್ಟೂಡೆಂಟ್ಸ್ ಇರ್ತಾರೆ. ಇತ್ತಾಗ ಸಂಜೆ ಮುಂದೆ ಹೋಗೋದ್ ಮುಂದೆ ನೋಡ್ತೀನಿ ನಾನು, ಮಲಬಾರ ಸಂಜೆಗೆ ಹೋಗುತ್ತಲ್ಲ, ಅದಕ್ಕೆ ಸ್ಟೂಡೆಂಟ್ಸ್ ಜಾಸ್ತಿ ಇರ್ತಾರ. ಈಗೂ ಬರ್ಕೊಂಡು ಸ್ಟೂಡೆಂಟ್. ನಮ್ಮ ದೇಶದೊಳಗಿರುವಂಥ 5 ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಒಳಗೆ ಮಂಗಳೂರು ಸೆಂಟ್ರಲ್ ಒಂದಾಗತ್ತೆ ರೀ. ಸೆಂಟ್ರಲ್ ಯಾಕಂದ್ರೆ ಹಳೆ ರೈಲ್ವೆ ಸ್ಟೇಷನ್ ಮತ್ತು ಭಾಳ ಬಿಸಿಯೆಸ್ಟ್ ರೈಲ್ವೆ ಸ್ಟೇಷನ್ ಇವ ಮೊದ್ಲಿನ ಕಾಲದಾಗ.
ಫಸ್ಟ್ AC ಒಳಗೆ ಆರಾಮ್ ಕುಂತವ್ರಿ. ಹಿಂಗೆಲ್ಲ ಆಗೈತಿ, ಯಾಕಂದ್ರ ಬಾಯ್ಸ್ ಹಾಸ್ಟೆಲ್ ಇದ್ದಂಗಿದೆ, ಪ್ರೈವೇಟ್ ರೂಮ್ ಐತಿ. ನಾವೀಗ ಸ್ಕಿಪ್ ಮಾಡತ್ತೀವಿ ಮಂಗಳೂರು ಜಂಕ್ಷನ್ ರೈಲ್ವೆ ಸ್ಟೇಷನ್. ಹೇಳ್ದಂಗ ಅತ್ತಾಗಿಂದ ಬರೋತ್ ಮುಂದೆ ಅಷ್ಟೇ ಇಲ್ಲಿ ಸ್ಟಾಪ್ ಇರುತ್ತೆ, ಹೋಗೋತ್ ಮುಂದೆ ಸ್ಟಾಪ್ ಇರಲ್ಲ. ವಾಪಸ್ ಮುರುಡೇಶ್ವರದಿಂದ ಬರೋತ್ ಮುಂದೆ ಫಸ್ಟ್ ಸೆಂಟ್ರಲ್ಗೆ ಹೋಗಿ ಆಮೇಲೆ ಜಂಕ್ಷನಿಗೆ ಸ್ಟಾಪ್ ಇರುತ್ತೆ. ಈಗ ನಾಷ್ಟಾ ತಂದೇವು ನಾವು, ಏನೇನೆಲ್ಲ ತಂದೇವು ಅಂತೇಳಿ ನೋಡಂಬರ್ರಿ.
कुछ इसका अगर निशान देखने को मिल जाते तो। टेबल टॉप एयरपोर्ट कहते हैं इसको। रन।
ನಾನು ಒಬ್ಬ ಟ್ರಾವೆಲ್ ಮಾಡತ್ತೀನಿ ಅಂದ್ರೆ ನಿಮ್ಗೆ ಅಷ್ಟೇನು ತಿನ್ನಾಕದು ನೋಡೋದು ಸಿಗೋದು ಇಲ್ರಿ, ಭಾಳ ಕಮ್ಮಿ ಸಿಗುತ್ತೆ. ಬಟ್ ಸತ್ಯನ ಗ್ಯಾಂಗ್ ಜೊತೆ ಟ್ರಾವೆಲ್ ಮಾಡತ್ತೀವಿ ಅಂದ್ರೆ ನಮ್ಗೆ ಫುಲ್ ಅಂದ್ರೆ ಫುಲ್ ಮೀಲ್ಸ್ ಇರುತ್ತೆ. ಈಗ ಬ್ರೇಕ್ಫಾಸ್ಟ್ ಒಳಗೆ ಏನೇನು ಬಂದಪ್ಪ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಂದಿದ್ರೆ ಗೋಲಿ ಬಜ್ಜಿ ಮತ್ತು ಮಂಗಳೂರು ಬನ್ಸ, ಮತ್ತು ಇಲ್ಲಿ ನಾವು ತೊಗೊಂಬಂದಿದ್ದೀವಿ ಪರಾಟ, ವೆಜ್ ಬಿರಿಯಾನಿ, ಇದ್ರೊಳಗೆ ಇಡ್ಲಿ ಐತಿ. ಮತ್ತು ನಾವು IRCTC ಈ ಕ್ಯಾಟ್ರಿಂಗ್ ಏನ ತರ್ಸೀವಿ ಮಸಾಲೆ ದೋಸೆ. ಇಷ್ಟೆಲ್ಲ ಇವತ್ತೈತಿ. ಮತ್ತೆ ಇಲ್ಲಿ ನೋಡ್ರಿ, ಇದು ಮಂಗಳೂರು ಕೇರಳ ಸೈಡ್ ತೆಳಗೆ ಸಿಗುತ್ತಲ್ಲ, ಬಾಳಿಕಾಯಿನ ಫ್ರೈ ಮಾಡಿ ಹಾಕಿರ್ತಾರ. ಅದ ಹೆಸರು ನೆನಪಾಗದ್ರಿ ನಂಗೆ. ಹೆಸರು ಗೊತ್ತಿದ್ದವ್ರು ಕಾಮೆಂಟ್ ಮಾಡಿ ತಿಳಿಸ್ರಿ. ಬಟ್ ಎಲ್ಲ ಬಿಸಿ ಐತಿ. ಇದೇನ್ ತಂದಾರಲ್ಲ ಸಬ್ಸ್ಕ್ರೈಬರ್ಸ್ಗೆ ಎಲ್ಲ ಇಬ್ರಿಗೂ ಭಾಳ thanks. ಯಾಕಂದ್ರೆ ಇಲ್ಲಿ ಮಟ ನಾನು ಹುಡ್ಕೊಂಡ್ ಬಂದ ಇದೆಲ್ಲ ಪ್ರೊವೈಡ್ ಮಾಡ್ಯಾರಲ್ಲ, ನಿಮ್ಮ ಎಲ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಇಲ್ಲಿಂದ ಸ್ಟಾರ್ಟ್ ಆಗತ್ರಿ ಕೊಂಕಣ್ ರೈಲ್ವೇಸ್. ಹೌದ್ರಿ, ಟೋಕೂರಿಂದ ಸದರ್ನ್ ರೈಲ್ವೇಸ್ ಎಂಡ್ ಆಗತ್ತೆ, ಕೊಂಕಣ್ ರೈಲ್ವೆ ಸ್ಟಾರ್ಟ್ ಆಗತ್ತೆ. ಈಗ ಫಸ್ಟ್ ಎದ್ರಿಂದ ಸ್ಟಾರ್ಟ್ ಮಾಡೋಣ? ಬೈಗಳು ತಂದಾರಲ್ಲ, ಮಂಗಳೂರು ಬನ್ಸ್ ಇಂದ ಸ್ಟಾರ್ಟ್ ಮಾಡೋಣ. ಮಂಗಳೂರು ಬನ್ಸ್ ಜೊತೆ ಏನ್ ಬಿಡ, ಹಂಗ ಕಾಫಿ ಇದ್ರ ಮಸ್ತ್ ಅನ್ಸುತ್ತೆ. ಮಂಗಳೂರು ಫೇಮಸ್. ಒಂದು ಗೋಲಿ ಬಜ್ಜಿನೂ ಸ್ವಲ್ಪ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾತ್ರ ಮಸ್ತ್ ಐತಿ. ಲೋಕಲ್ ಶಾಪಿಂದ ತೊಗೊಂಬಂದ್ರ. ಗೋಲಿ ಬಜ್ಜಿ ಶೋ ಸ್ಟೀಲರ. ಮೋಹಿತಣ್ಣ, ಹೆಂಗ ಅನಸ್ತು? ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು?
ಇದು ತುಂಬಾ ಇಷ್ಟ ಆಯ್ತು.
ಈ ಪರಾಟ ಚೆನ್ನಾಗಿದೆ. ನಾನು ಮೊನ್ನೆನೂ ಬಂದೆ.
ಮತ್ತೆ ಇದು ಪಲ್ಯ ರೆಕಮೆಂಡ್.
ಇದು ಪರಾಟ ಮತ್ತೆ ಕಡ್ಲಿಕಾಳು ಪಲ್ಯ ಐತ್ರಿ. ಇದನ್ನು ಟೇಸ್ಟ್ ಮಾಡೋಣ. ಇದು ಟೇಸ್ಟ್ ಮಾಡೋಣ ಅಂತ. ಕಡ್ಲಿಕಾಳು ಬೇಡ, ಬರೀ ಪರಾಟದ ಗ್ರೇವಿ ಜೊತೆ ಹಾಕೊಂಡ್ರಿ ಈಗ ಪರಾಟನ. ಗ್ರೇವಿ ಫುಲ್ ಮಸಾಲ ಬರ್ತೈತಿ, ಗಟ್ಟಿ ಐತ್ರಿ ಗ್ರೇವಿ. ಇದು ಪಲ್ಯ ಐತಲ್ಲ, ಇದು ಮಸ್ತ್ ಗಟ್ಟಿ ಐತಿ. ಮತ್ತು ಪರಾಟನು ಇನ್ನೇನು ಈ ರಬ್ಬರ್ ಗತೆ ಆಗಿಲ್ಲ, ಅದು ಬಾರಿ ಬೆಸ್ಟ್. ಇದು IRCTC ಈ ಕ್ಯಾಟ್ರಿಂಗ್ ಇಂದ ತರಿಸಿದ್ದ. ಇದು ಸ್ಟೇಷನ್ ಪಲಾವ್ ನಾನು ನಿಮ್ಗೆ ತೋರಿಸಿದೆ ಅಲ್ಲ, ಹೆಂಗೈತೆ ನೋಡಿ. ಬಟ್ ಪಲಾವ್ ಒಳಗೆ ನೋಡ್ರಿ ಇಲ್ಲಿ ಬ್ರೆಡ್, ಬಟಾಣಿ, ಬೀನ್ಸ್ ಎಲ್ಲ ತರಕಾರಿಗಳು. ವೆಜಿಟೇಬಲ್ ಬಿರಿಯಾನಿ ಒಳಗೆ ವೆಜಿಟೇಬಲ್ ಅದಾವ, ಹೌದಲ್ಲ?
ಸೋಯಾಬೀನ್ ಇದೆ.
ಸೋಯಾಬೀನ್ ಬ್ರೆಡ್.
ಸೋಯಾಬೀನ್. Soybean.
सोया सोया दिख रहा है सोया।
ಹಾ, ಇದು ಸೋಯಾಬೀನ್, ವಟಾಣಿ ಕಾಳ, ಬೀನ್ಸ್ ಎಲ್ಲ ಮಸ್ತ್.
ಮತ್ತೆ
ಇಲ್ಲಿ ನೋಡ್ರಿ, ಕಾಲಿಫ್ಲವರ್ ಐತಿ.
ತರಕಾರಿ ಎಲ್ಲ ಫುಲ್ ಹಾಕೋರಿ.
ಹಾ, ವೆಜ್ ಬಿರಿಯಾನಿ.
ಬೇಕು ಆಗಿದೆ.
ಹಾ, ವೆಜ್ ಬಿರಿಯಾನಿಯಲ್ಲಿ ವೆಜ್ ಇದೆ. ವೆಜ್ ಬಿರಿಯಾನಿಯಲ್ಲಿ ವೆಜ್ ಐಟಮ್ಸ್ ಐತೆ. ಇದು ಓಕೆ ಓಕೆ ಐತೆ. ಬಟ್ ಪರಾಟ ಇವೆರಡು ಐಟಮ್ ಅನ್ನ ಐತಿ.
मसाला डोसा।
ಬಟರ್ ಮಸಾಲ ದೋಸೆ ಅನ್ನ ಆರ್ಡರ್ ಮಾಡತ್ತಿದ್ರೆ ಬಟರ್ ಮಸಾಲ ದೋಸೆ, ಬಟರ್ ಮೈಸೂರು ಮಸಾಲ ದೋಸೆ.
ಬಟರ್ ಮೈಸೂರು ಮಸಾಲೆ ದೋಸೆ.
ಇದು ಬಟರ್ ಮೈಸೂರು ಮಸಾಲೆ ದೋಸೆ ಅಂದ್ರೆ ಮೈಸೂರಿಗೆ ಮತ್ತು ನಾರ್ಮಲ್ ಮಸಾಲೆ ದೋಸೆ ಏನ್ ಡಿಫ್ರೆನ್ಸ್ ಅದು ಗೊತ್ತಾಗ್ಲಿಲ್ಲ.
कैटरिंग का प्राइस 200।
ಏಕ್ ಮಸಾಲೆ ದೋಸೆಕ?
185.
185 ರೂಪಾಯಿ ಅಂದ್ರಿ ಇದು ಮಸಾಲೆ ದೋಸೆಕ. ಓ ಬೈ, ಎದ್ರ ಜೊತೆ?
सांबर चटनी।
ಸಾಂಬಾರ್ ಇಲ್ಲಿ ಐತಿ. ದೋಸೆದ ಹಿಟ್ಟು ಸ್ವಲ್ಪ ಹುಳಿ ಹುಳಿ ಅನ್ಸತದಿ. ಬರೀ ಎಲ್ಲ ತಿಂತೇವೆ, ಸಿಗ್ತೇವಂತ.
ಒಂದು ಕ್ರಾಸಿಂಗ್ ಆಗೋದೈತಿ.
भाई कुछ
ಎರ್ನಾಕುಲಂ ದುರಂತ ಕ್ರಾಸ್ ಆದ್ ನೋಡ್ರಿ. ಈಗ ಟ್ರೈನಿಗೆ ಎಂಟ್ರ್ ಆಗೈತ್ರಿ ಸೂರತ್ಕಲ್ಲ. ಟೆಂಪ್ರೇಚರ್ ಮಾತಾಡ್ಬೇಕಂದ್ರ ಟೆಂಪ್ರೇಚರ್ ಕಡಿಮೆ ಐತಿ, ಬಟ್ ಹ್ಯೂಮಿಡಿಟಿ ಅನ್ನಾಹುತ್ ಫೀಲ್ ಆಗತೈತಿ. ಒಳಗೆ ಎಸಿಯಿಂದ ಹೊರಗೆ ಇಲ್ಲಿ ಬಂದು ಹುಡ್ಕ ಟ್ರಾನ್ಸಿಷನ್ ಭಾಳ ಫರಕ್ ಬೀಳತೈತಿ. ಸೂರತ್ಕಲ್ದಿಂದ ಯಾರ್ಯಾರು ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇಲ್ಲಿ NIT Surathkal ಭಾಳ ಫೇಮಸ್. ಆಲ್ ಇಂಡಿಯಾಯಿಂದ ಹುಡುಗರು ಕಲ್ಯಾಕ ಗಿಲ್ಯಾಕ ಬರ್ತಾರೆ. ಮತ್ತು ಇಲ್ಲಿಂದ ಮತ್ತು ಕೊಂಕಣ್ ರೈಲ್ವೇಸ್ದ ಲೋಕೋ ಪೈಲಟ್ ಗಾರ್ಡ್ ಎಲ್ಲ ಟೇಕ್ ಓವರ್ ಮಾಡೋದು ಇಲ್ಲಿಂದನ. ಇಲ್ಲಿಂದನ TC ಅವರೆಲ್ಲ ಚೇಂಜ್ ಆಗ್ತಾರೆ. ನೀವು ಮಂಗ್ಳೂರು ಅಂತ ಅನ್ಕೊಂಡಿದ್ರೆ ಮಂಗ್ಳೂರಾಗ ಚೇಂಜ್ ಆಗಂಗಿಲ್ಲ ರೀ, ಸೂರತ್ಕಲ್ ಒಳಗೆ ಚೇಂಜ್ ಆಗ್ತಾರೆ. ಎಷ್ಟೋ ಜನ ನಂಗೆ ಕ್ವಶನ್ ಕೇಳಿದ್ರೆ ಎಲ್ಲ ಆಗ್ತಾರೆ ಅಂತಂತೇಳಿ. ಇವತ್ತು ನನಗೂ ಪಕ್ಕ ಆತ, ಯಾಕಂದ್ರೆ ಲೋಕೋ ಪೈಲಟ್ ಗಾರ್ಡ್ ನಿಂತಿದ್ರೆ ಮತ್ತು ಇವರು ಇದ್ರ ಯಾರ TC ಅವರೆಲ್ಲ ಇದ್ರೆ ಅದು ನೋಡಿ ನನ್ಗೆ ಕನ್ಫರ್ಮ್. ಕೊಂಕಣ್ ರೈಲ್ವೆ ಸ್ಟೇಷನ್ದಾಗ ಏನಂದ್ರೆ ನಿಮ್ಗೆ ಡಿಜಿಟಲ್ ಎಲ್ಲ ಸಿಗಂಗಿಲ್ಲ ರೀ. ಹಿಂಗೆ ನಿಮ್ಗೆ ಕೈಯಿಂದ ಬರ್ದಿದ್ದ ಬೋರ್ಡ್ಗಳು ಇರ್ತಾವೆ. ಮತ್ತು ಇಲ್ಲಿ ಡೆವಲಪ್ಮೆಂಟ್ ಅಷ್ಟಕ್ಕೆ ಅಷ್ಟೇ. ಬರೋ ದಿನಗಳೊಳಗೆ ಕೊಂಕಣ್ ರೈಲ್ವೆನೂ ಡೆವಲಪ್ಮೆಂಟ್ ಆಗಲಿ ಅಂತೇಳಿ ಬಯಸ್ತೇವೆ. ಬಟ್ ನನಗೆ ಮೋಸ್ಟ್ ಫೇವ್ರೇಟ್ ಕೊಂಕಣ್ ರೈಲ್ವೆ. ಏನಂತೀರ? ಡಿಪಾರ್ಟ್ ಆದೇವಿ ರೀ ಸೂರತ್ಕಲ್ಲಿಂದ. ನಮಗೆ ಈಗ ನೆಕ್ಸ್ಟ್ KR rocket cross ಮಾಡ್ಬೋದಾ ಮಂಗಳೂರು ಜಂಕ್ಷನಿಗೆ ಹೋಗುವಂತ CSMT Mangaluru junction. ಮುಲ್ಕಿಗೆ ಇನ್ನೊಂದು ಸ್ಟಾಪ್ ಐತ್ರಿ.
ಇಲ್ಲಿಗ TSR ಹಾಕ್ಯಾರಿ, ಟೆಂಪ್ರರಿ ಸ್ಪೀಡ್ ರೆಸ್ಟ್ರಿಕ್ಷನ್. ಯಾಕೆ ಹಾಕಿರ್ತಾರಪ್ಪ ಅಂತಂದ್ರೆ ಏನಾರ ವರ್ಕ್ ನಡತ್ತಿದ್ರ TSR apply ಮಾಡ್ತಾರೆ. ಮತ್ತು ಈಗ ನೆಕ್ಸ್ಟ್ ನಮ್ದು ಸ್ಟಾಪ್ ಬರೋೈತಿ ಉಡುಪಿ, ಕುಂದಾಪುರ, ಮೂಕಾಂಬಿಕಾ ರೋಡ, ಆಮೇಲೆ ಭಟ್ಕಳ, ಭಟ್ಕಳದಿಂದ ಮುರುಡೇಶ್ವರ ಹೋಗ್ತೀವಿ. ಬಟ್ ನಾವು ಸಿಗೋಣಂತ ಉಡುಪಿ.
से पधारे यात्रियों का यहाँ हम हार्दिक स्वागत करते हैं।
ಉಡುಪಿಗೆ ಬರೋ ಟೈಮಿಂಗ್ ಇತ್ತ 10 ಗಂಟೆ ಸುಮಾರು. ಬಂದೇವಿ 1 ತಾಸು 40 ನಿಮಿಷ ಡಿಲೇ ಆಗಿ. ನಮ್ಮ ಟ್ರೈನ್ ಬಂದದ ನೋಡ್ರಿ ಇಲ್ಲಿ. ಮತ್ತು ಮಾತಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಡಿಲೇ ಆಗೈತೆ. ಭಟ್ಕಳದಿಂದ ಮುರುಡೇಶ್ವರ ಮಠ ಗ್ಯಾಪ್ ಕೊಟ್ರಿ ಒಂದು ರೇಂಜಿಗೆ. ಅದ್ರ ಸಂಬಂಧ ನಾವು ಆರಾಮ್ ಹೋಗಿ ಒಂದು ಅರ್ಧ ತಾಸು ಡಿಲೇ ಆಗಿ ಹೋಗಿ ತಲುಪ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ಇಲ್ಲಿಗೆ ನಾವು 1 ತಾಸು 10 ನಿಮಿಷದ ಮೇಲೆ ಡಿಲೇ ಆದೀವಿ. ಉಡುಪಿಗೆ ಸಿಟಿ ಆಫ್ ಟೆಂಪಲ್ಸು ಅಂತಾರೆ. ಮತ್ತು ಇಲ್ಲಿಂದ ನೀವು ಶ್ರೀಕೃಷ್ಣ ಗುಡಿಗೂ ಹೋಗ್ಬೋದು. ಮತ್ತು ಏನರ ನೀವು ನಮ್ಮ ಉತ್ತರ ಕನ್ನಡ ಸೈಡಿಂದದು ಬರತ್ತೀರ ಅಂದ್ರೆ ಧರ್ಮಸ್ಥಳಕ್ಕೆ ಹೋಗಕ್ಕೆ ಇಲ್ಲಿ ಹೇಳ್ಕೊರಿ. ಯಾಕಂದ್ರೆ ಇಲ್ಲಿಂದ ಆರಾಮ್ ನೀವು ಬಸ್ ಹತ್ಕೊಂಡು ಉಡುಪಿಯಿಂದ ಧರ್ಮಸ್ಥಳಕ್ಕೆ ಹೋಗ್ಬೋದು. ಮತ್ತು ಇಲ್ಲಿಂದ ಮಣಿಪಾಲಿಗೆ ಜಾಸ್ತಿ ಜನ ಕಲಿಯಾಕ ಬರ್ತಾರೆ. ನಾರ್ತ್ ಸೈಡ್ದವ್ರಂತೂ ತುಂಬಿರ್ತಾರೆ ಮಣಿಪಾಲ್ದಾಗ. ನೀವೇನ್ರ ಸೇಂಟ್ ಮೇರಿ ಐಲ್ಯಾಂಡ್ ಮತ್ತು ಮಲ್ಪೆ ಅಡ್ಡಾಡ್ತೀರಂದ್ರೆ ಬೆಸ್ಟ್ ಸ್ಟಾಪ್ ಬಂದ್ಬಿಟ್ಟು ಉಡುಪಿ. ಉಡುಪಿಗೆ ನೀವು ಎಳ್ಕೋಬೇಕಾಗತ್ತೆ. ಯಾಕಂದ್ರೆ ಸೇಂಟ್ ಮೇರಿ ಐಲ್ಯಾಂಡ್ ಮಲ್ಪೆ ಭಾಳ ಅಂದ್ರೆ ಭಾಳ ಫೇಮಸ್ ರೀ. ಇಲ್ಲಿ ಎಲ್ಲ ವಾಟರ್ ಆಕ್ಟಿವಿಟೀಸ್ ಮಾಡಿ ಇವರು ಮೀಟ್ ಆಗಿ ಬಂದಿದ್ರಿ. ಬಾಯ್ ಬಾಯ್. ಜಾಸ್ತಿ ಜನ ಡಿಬೋರ್ಡ್ ಆಗ್ಯಾರ ಈ ಟ್ರೈನಿಗೆ. ಯಾಕಂದ್ರೆ ಪಂಚಗಂಗಾಗ ಟಿಕೆಟೇ ಸಿಗಂಗಿಲ್ಲ. ಟಿಕೆಟ್ ಸಿಗ್ಲಿದ್ದಕ್ಕೆ ಎಲ್ಲರೂ ಈ ಟ್ರೈನ್ನ ಪ್ರಿಫರ್ ಮಾಡ್ತಾರೆ ಉಡುಪಿ ಇತ್ತಾಗ ಈ ಸೈಡಿಗೆ ಬರಾಕ. ಮತ್ತು ಮಂಗಳೂರು ಸೈಡಿಗೆ ಬರೋರು ಆಲ್ಮೋಸ್ಟ್ ನಂಗೆ ಅನ್ಸೋ ಮಟ್ಟಿಗೆ ಕಣ್ಣೂರು ಟ್ರೈನ್ನ ಪ್ರಿಫರ್ ಮಾಡ್ತಾರೆ. ಯಾಕಂದ್ರೆ ಕಣ್ಣೂರು ಟ್ರೈನ್ ಪೂರ್ತಿ ಖಾಲಿ ಆಗೋದು ಮಂಗಳೂರಿಗೆ ಆಗ್ಬಿಡುತ್ತೆ. I love Udupi. Bro. ಇಲ್ಲಿ ನೋಡ್ರಿ, ಇದು ಕೊಂಕಣ್ ರೈಲ್ವೇಸ್ದವ್ರದ್ದು ಪೂರ್ತಿ ಡಿಫ್ರೆಂಟ್ ಇರುತ್ತೆ ಎಲ್ಲ ಡ್ರೆಸ್ಸಿಂಗ್ ಸ್ಟೈಲ್ದು, ಅಂದ್ರೆ ಯೂನಿಫಾರ್ಮ್. ಡಿಪಾರ್ಟ್ ಆದ್ವಿ ರೀ ಉಡುಪಿಯಿಂದ. ಉಡುಪಿ ಒಳಗೆ ಕೋಚ್ ವಾಷಿಂಗ್ ಪ್ಲಾಂಟ್ ಗತೆ ಐತ್ರಿ.
ಹೊರಗೆ ಇಷ್ಟು ಹ್ಯೂಮಿಡಿಟಿ ಐತಿ ಹೇಳ್ರಿ, ಒಳಗೆ ಬಂದು ಹುಡ್ಕ ಒಂದು ಸ್ವಲ್ಪ ಆರಾಮ್ ಫೀಲ್ ಆಗತೈತಿ ಈಗ. Welcome to our personal room. ಅಡ್ಡಾಡಕ್ ಮಸ್ತ್ ವಾಕಿಂಗ್ ಸ್ಪೇಸ್ ಸಿಗತ್ರಿ. ಮತ್ತು ನಮ್ದು ಪರ್ಸ್ನಲ್ ರೂಮ್ ಒಳಗೆ ಹೋಗೋಣ ಬರ್ರಿ. ಈಗ ಎಂಟ್ರ ಅದೀವಿ ನಮ್ಮ ಪರ್ಸ್ನಲ್ ರೂಮಿಗೆ. ಫಸ್ಟ್ ಬಂದು ನೋಡ್ಕ ಹೇಳ್ದಂಗೆ ಡೋರ್ ಕ್ಲೋಸ್ ಮಾಡ್ಕೊಂಡು ಆರಾಮ್ ಹಿಂಗೆ ಕುಂತೇವಿ. ಹೆಂಗೆ ಎಷ್ಟು ನೋಡ್ರಿ ಇಲ್ಲಿ, ಏನು ಯಾರ್ದು ಚಿಂತಿಲ್ಲ ಏನಿಲ್ಲ, ಆರಾಮ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಚೀರಾಡ್ರಿ, ಎಷ್ಟು ಬೇಕು ಅಷ್ಟು ಎಂಜಾಯ್ ಮಾಡ್ರಿ ನಿಮ್ಮ ದೋಸ್ತರ ಮತ್ತು ಫ್ಯಾಮಿಲಿ ಜೊತೆ. ಈ ಫಸ್ಟ್ AC ಫೀಲ್ನ ಎಂಜಾಯ್ ಮಾಡ್ರಿ. ಚಾರ್ಜಿಂಗ್ ಸಾಕೆಟ್ ಅಷ್ಟೇ ಹೇಳ್ಬೇಕಂದ್ರೆ ನಾನು ನಿಮ್ಗೆ ಬರೀ ಎರಡೇ ಚಾರ್ಜಿಂಗ್ ಸಾಕೆಟ್ ಸಿಗ್ತಾವೆ 4 ಜನದ ನಡಕ. ICF coach ಇರೋದ್ರಿಂದ ಒಂದು ಸ್ವಲ್ಪ ಕಡಿಮೆ ಐತಿ, ಬಟ್ LH ಒಳಗೆ ಪ್ರತಿಯೊಂದು ಸೀಟಿಗೂ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಸಿಕ್ಕಬಿಡ್ತಾವೆ ನಿಮಗೆ. ಮಸ್ತ್ ಫ್ಯಾನು ವರ್ಕ್ ಆತ. ಫುಲ್ ಹೋಟೆಲ್ ಬೆಡ್ ಇದ್ದಂಗೆ ನೋಡ್ರಿ, ಆರಾಮ್ ಬರ್ರಿ, ಮಕ್ಕೋರಿ, ಡೋರ್ ಹಾಕ್ರಿ, ಏನ್ ಚಿಂತಿಲ್ಲ. ಏನಂತೀರಾ?
ಆಚೆ ಬಿಸಿಲು, ಒಳಗೆ ಫುಲ್ ಚಿಲ್.
ಹಾ, ಇಲ್ಲಿ ನೋಡ್ರಿಲೇ, ಈಗ ನಮ್ಮನ್ನ ಸ್ಟಾಪ್ ಮಾಡ್ಯಾರ. ಇಲ್ಲೇನು ಈಚ ಕಡೆ ಲೈನ್ ಇಲ್ಲ, ಏನಂದ್ರೆ ಕ್ರಾಸಿಂಗ್ ಗ್ರೀಸಿಂಗ್ ಓವರ್ಟೇಕ್ ಐತೆ ಅನ್ನಕ ಈ ಸೈಡು ಇಲ್ಲ, ಬಟ್ ಸಿಗ್ನಲ್ ನಮ್ಗೆ ಕ್ಲಿಯರ್ ಇಲ್ಲ, ಅದಕ್ಕೆ ತರ್ಬೇರ ನೋಡ್ರಿ. ಸಿಗ್ನಲ್ ತೋರ್ಸಬಿಡ್ದಂತ. ಹಾ, ಈಗ ಕ್ಲಿಯರ್ ಸಿಕ್ತ, ಎಲ್ಲೋ ಸಿಕ್ತ. ಮುಂದೆ ಯಾವ್ದೋ ಟ್ರೈನ್ ಐತಿ, ಏ ಮುಂದೆ ಯಾವ್ದೋ Coimbatore Jabalpur, sorry Jabalpur Coimbatore special express ರೀ. ಕುಂದಾಪುರಕ್ಕೆ ಎಂಟ್ರ ಅದೇವ್ರಿ, ಕುಂದಾಪುರಕ್ಕೆ ಅರೈವ್ ಆದೇವ್ರಿ. ಪ್ಯಾರ್ಲಲ್ಲಿನ ನಮ್ಮ ಅಪೋಸಿಟ್ ಕ್ರಾಸಿಂಗ್ ಆತ.
लोग है क्या? अरे ये भी ऐसे
ಮಾರ್ಚ್ 1 ಸೆ LHB.
यार रॉकेट अभी आखिरी कुछ दिन ये भी।
काफ़ी फास्ट ट्रेन है, मैंगलोर से गोवा है, गोवा से मुंबई इस रूट पे।
ಇದು ವಿಡಿಯೋ ಶೂಟ್ ಆಗಿದ್ದ ಭಾಳ ದಿನದ ಹಿಂದೆ ರೀ. ಅಂದ್ರೆ ಭಾಳ ದಿನ ಅಂದ್ರೆ ಒಂದ್ ವಾರದ ಹಿಂದೆ. ಬಟ್ ಮಾರ್ಚ್ 1ರಿಂದ KR rocket LHB convert ಆಗೈತಿ. ಅದ್ರ ಜರ್ನಿ ಬೇಕಂದ್ರ ಕಾಮೆಂಟ್ ಮಾಡ್ರಿ, ಮಾನ್ಸೂನ್ ಒಳಗ್ ಬರುತ್ತಂತ. ಪಂಚಗಂಗಾವಳಿ ನದಿ ರೀ ಕುಂದಾಪುರ ಔಟ್ರದಾಗ. ನೋಡ್ರಿ, ಬೈಂದೂರ್ ಮೂಕಾಂಬಿಕಾ ರೋಡ್ ಬಂದೈತಿ. ನಾವು ಒಳಗಿಂದನ ಫಸ್ಟ್ ಸ್ಟೇಜ್ ಒಳಗೆ ತೋರ್ಸತ್ತೀವಿ. ಯಾಕಂದ್ರೆ ಭಾಳ ಬಿಸಿಲು ಐತ್ರಿ ಹೊರಗೆ, ಎದ್ದು ಹೋಗುವಷ್ಟು ಧೈರ್ಯ ಇಲ್ಲ. ಯಾಕಂದ್ರೆ ಇನ್ನ ಅಡ್ಡಾಡ್ಬೇಕು ನಾವು. ಹೊಳಮಳ ಬಿಸಿಲು ತಂಪ ಆಗಾಕತ್ತಿ ಅಂದ್ರ ಹೆಲ್ತ್ ಕಂಡೀಷನ್ ಖರಾಬ್ ಆಗ್ಬಿಡುತ್ತೆ. ಅದ್ರ ಸಂಬಂಧ 40 ನಿಮಿಷ ಡಿಲೇ ಆಗಿ ಎಂಟ್ರ್ ಆದೀವ್ರಿ ನಾವು ಮುರುಡೇಶ್ವರಕ್ಕೆ. ಇದು ನಮ್ಮ ಪರ್ಸನಲ್ ರೂಮಿಗೆ ಈಗ ಬಾಯ್ ಹೇಳು ಟೈಮ್ ಬಂತ್ರ, ಬರ್ರಿ ಹೋಗೋಣಂತ. ಮುರುಡೇಶ್ವರ ಅಂತೂ ಬಂದ್ ತಲುಪಿದೀವ್ರಿ. ಎರಡನೇ ಪ್ಲಾಟ್ಫಾರ್ಮಿಗೆ ಬಂದ್ ತಲುಪ್ತಾ. ಇಲ್ಲಿಂದ ಗುಡಿ ನಿಮ್ಗೆ 2 ಕಿಲೋಮೀಟರ್ ದೂರ ಆಗುತ್ತೆ. ಹೊರಗೆ ಆಟೋ ಗಿಟೋ ಎಲ್ಲ ಸಿಗುತ್ತೆ. ಮುರುಡೇಶ್ವರಕ್ಕೆ ನಾವು ಎದಕ್ಕೆ ಬಂದೇವಪ್ಪ ಅಂತಂದ್ರೆ ಸ್ಕೂಬಾ ಡೈವಿಂಗ್, ಸ್ನಾಕ್ಲಿಂಗ್ ಎಲ್ಲ ಸ್ಟಾರ್ಟ್ ಆಗತ್ತಲ್ರಿ ನೇತ್ರಾಣಿ ಐಲ್ಯಾಂಡ್ ಒಳಗೆ. ಅದನ್ನ ನಾವು ಅಡ್ವೆಂಚರ್ ಆಕ್ಟಿವಿಟೀಸ್ ಮಾಡ್ಬೇಕಂತ ಹೇಳಿ ನಾವು ಮುರುಡೇಶ್ವರಕ್ಕೆ ಬಂದಿವಿ. ಅದೆಲ್ಲ ಲಾಗ್ ನೋಡ್ಬೇಕಂದ್ರೆ ನೀವು ಹೋಗ್ಬೇಕು RCD travel ಸ್ಟೋರೀಸ್ಗೆ. ಹೌದ್ರಿ, ಈ ವಿಡಿಯೋನ ಇಲ್ಲಿಗೆ ಇಡೋಣಂತ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣಂತ್ರಿ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.